ಒಂದೇ ಟಾಸ್ಕು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಭರತ್ ಕನ್ನಡಿಗ ಮಾಡುವ ನಮಸ್ಕಾರಗಳು.
ಎಲ್ಲರಿಗೂ ಭರತಣ್ಣನ ಪುಟ್ಟ ತಂಗಿ ಮಾಡುವ ನಮಸ್ಕಾರಗಳು. ಬೇಗ ಬೇಗ ಹೋಗಿ ಎಲ್ಲರೂ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ನಮ್ಮ ಅಣ್ಣನ ಯೂಟ್ಯೂಬ್ ಚಾನೆಲ್ ಅನ್ನ. ಇನ್ನೂ ಹೊಸ ಹೊಸ ವಿಡಿಯೋಗಳು ಬರ್ತವೆ.
ನೀವಿನ್ನು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾಕೆ ಅಂತಂದ್ರೆ ನೀವು ನನ್ನ ವಿಡಿಯೋ ನೋಡಿ ನಗ್ಬೇಕಲ್ವಾ, ಅದಕ್ಕೋಸ್ಕರ ಫನ್ನಿ ಫನ್ನಿ ಹೊಸ ಹೊಸ ಕಂಟೆಂಟ್ ನ ತರಕ್ಕೆ ಟ್ರೈ ಮಾಡ್ತೀನಿ.
ನಾನು ಮಾತ್ರ
ನಿಮ್ಗೆ ಯಾವ್ದಾದ್ರು ಕಂಟೆಂಟ್ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅದನ್ನು ಮಾಡ್ತಿರೋ ಫನ್ನಿ ವ್ಲಾಗ್ ನ ಹೆಸರು ಸೇಯಿಂಗ್ ಎಷ್ಟು ವರ್ಷ.
ಇವತ್ತ
ನೀವು ಎಲ್ಲ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿರ್ಬೋದು. ಸೇಯಿಂಗ್ ಎಷ್ಟು ವರ್ಷ ಅಂತಂದ್ರೆ ಹೆಂಗ್ ಗೊತ್ತಾ, ನಾನ್ ಹೆಂಗೆ ಹೇಳ್ತೀನೋ ಹಂಗೆ ಇವಳು ಕೇಳಬೇಕು. YES or NO Challenge ನಾವು ಮಾಡ್ತಾ ಇರೋ ಚಾಲೆಂಜು. ಡನ್?
ಡನ್.
ಏನಾಗ್ತಾ ಇದೆ ನಿಮ್ಗೆ, ಹಿಂಗ ಅನ್ನಿಸ್ತಾ ಇದೆ ಅಂತ ನಿಮ್ಮ ಮನದಾನದ ಮಾತನ್ನು ಹೇಳಬಹುದೇ?
<laughs> ತಿನ್ನು.
ಬುಗ್ಲು ಸಾಯಿ ಹೇಳಿ.
ಹೆಂಗ್ ಹೇಳೋದು ಅಂತ ಗೊತ್ತಾಗ್ತಿಲ್ಲ. ಏನ್ ಟಾಸ್ಕ್ ಕೊಟ್ರೆ ನೋಡೋಣ.
ನೀವು ಕೇಳ್ಬೋದು, ನೀವೇ ಹೈಟ್ ಇದ್ದೀರಾ, ನಿಮ್ಗಿನ ನಿಮ್ ತಂಗಿ ಹೈಟ ಅಂತ. ತುಂಬಾ ಅಂದ್ರೆ ತುಂಬಾ ಹೈಟ್ ಇದ್ದಾರೆ, ನಮ್ಕಿನ ನಮ್ ತಂಗಿ ತುಂಬಾ ಹೈಟು. ನೀವ್ ಒಂದ್ಸರಿ ನೋಡಿ. ವರ್ಷ ನಿಂಗೆ ಕ್ಲಾರಿಟಿ ಸಿಕ್ತು ತಾನೆ ಯಾವ ತರ ಮಾಡ್ಬೇಕು ಅಂತ. ನಾನು ಏನ್ ಹೇಳ್ತೀನಿ ಅದನ್ನ ನೀನ್ ಕೇಳ್ಬೇಕಷ್ಟೇ. ಕೇಳಿಲ್ಲ ಅಂದ್ರೆ ನೀನ್ ಸೋತಂಗೆ. YES or NO ಅಂತ ಅಂತೀನಿ. ನಾನು ಏನ್ ಹೇಳ್ತೀನಿ ಅದನ್ನ ಟಾಸ್ಕ್ ನೀನ್ ಮಾಡ್ಬೇಕು, ಇಲ್ಲ ಅಂದ್ರೆ ನೀನ್ ಸೋತೆ ಅಂತ. ನಿಮ್ಗೂ ಅರ್ಥ ಇರುತ್ತೆ ಅಂತ ಅನ್ಕೊಂತೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇ ಟಾಸ್ಕ್ ಅವಳಿಗೆ ಕೊಡೋಣ ಬನ್ನಿ. ಅವಳಿಗೆ ಮೊದಲನೇ ಟಾಸ್ಕ್ ಕೊಡ್ತಾ ಇದ್ದೀನಿ. ಅವಳು ಎಸ್ ಇಲ್ಲ ನೋ ಅಂತ ಹೇಳ್ಬೇಕಷ್ಟೇ. ನಾನು ಏನ್ ಹೇಳ್ತೀನಿ ಅದಕ್ಕೆ ಎಸ್ ಇಲ್ಲ ನೋ ಅಂತ ಹೇಳ್ಬೇಕು. ಮೊದಲನೇ ಟಾಸ್ಕ್ ಬಂದು ನಿನಗೆ ಪೌಡ್ರನ್ನ ಫುಲ್ ಮಗು ತುಂಬಾ ಹಚ್ಕೊಂಡು ಒಂದ್ ಈ ವಿಡಿಯೋಗೆ ಪೋಸ್ಟ್ ಕೊಡ್ಬೇಕು. YES or NO?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನೋ ಅಂತ ಹೇಳು, ಆಟ ಸೋತಂಗೆ ಅಷ್ಟೇ. YES or no?
S.
ಜೋರೆಗಳು.
S.
ನಾನಂತೂ ಫುಲ್ ಖುಷಿಯಾಗಿದ್ದೀನಿ ಅವಳಿಗೆ.
ಇದು ಯಾರು ಮಾಡಿರುವ ಬರಹೋ ಬರಲ್ಲ.
ಫೈನಲಿ ಪೌಡ್ರ್ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಅವಳ ಮೇಲೆ ಅಪ್ಲೈ ಮಾಡೋಣ ಬನ್ನಿ. ಮಾಡ್ಕೊಂಡ್ಬಿಡ್ರಿ ಈ ಫೇಸ್ನ ನಾವ್ ಯಾವ ತರ ಮಾಡ್ತೀವಿ ಅಂತ. ಬ್ಯೂಟಿ ರೆಡಿ ಮಾಡ್ತಾ ಇದೀವಿ ನೋಡಿ, ರೆಡಿ ಆಗ್ತಾ ಇದೆ ಬ್ಯೂಟಿ.
ಗೈಸ್, ರೆಡಿ ಮಾಡಿದೀವಿ. YES or NO challenge ಅಲ್ಲಿ ಮೊದಲನೇ ಟಾಸ್ಕ್ ನೀವು ಗೆದ್ದಿದ್ದೀರಿ. ನಿಮ್ಗೆ ಏನ್ ಅನ್ನಿಸ್ತೈತೆ? ನಿಮ್ಮ ಮನದಾಳ ಮಾತನ್ನು ಹೇಳಿ.
ಏನ್ ಹೇಳೋಣ, ಮಾತಿಲ್ಲ.
ಒಂದು ಸಾಲಿ ನಿಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಳ್ಳಿ. ಇಲ್ಲೇ ಪಕ್ಕದಲ್ಲಿ ಕನ್ನಡಿ ಇದೆ, ಎದ್ದು ಬಂದು ನೋಡಿಕೊಳ್ಳಿ. ಒಂದು ಸಾರಿ ನಿಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಳ್ಳಿ.
ಯಪ್ಪಾ, ತೂ ಹೋಗು.
ಈಗ ಎರಡನೇ ಟಾಸ್ಕ್ ಕೊಡೋಣ ಬನ್ನಿ. ಒಂದೇ task. Guys, finally first task complete ಮಾಡಿದ್ದಾಳೆ. ಅವರ ಅಭಿಪ್ರಾಯವನ್ನು ಕೇಳೋಣ ಬನ್ನಿ.
ಗೈಸ್, ಕಮೆಂಟ್ ಮಾಡಿ ಸೈಂಗ್ ಎಷ್ಟು ಬರತ್ತಂತ. ಅವಾಗ ಇವನು ನೋಡ್ಕೊಂತೀನಿ ನಾನು.
ಏನ್ ನೋಡ್ಕಂತೀಯ, ಏನ್ ನೋಡ್ಕಂತೀಯ? ಆಗ ನೋಡ್ಕೊಂಡ್ರಾತು. ಈಗ ಪಾರ್ಟ್ 2 ಅಂದ್ರೆ ಎರಡನೇ ಟಾಸ್ಕ್ ಕೊಡೋಣ ಬನ್ನಿ. ಎರಡನೇ ಟಾಸ್ಕ್ ಕೊಡ್ತಾ ಇದೀನಿ. ಎರಡನೇ ಟಾಸ್ಕ್ ಬಂದು ಇಲ್ಲಿ ಕಾಣ್ತಿರೋ ನನ್ನ ಕೋಮಲವಾದ ಕಾಲ್ಗಳನ್ನ ಇವಳ ಕೈಗಳಿಂದ ಒತ್ತಬೇಕು. ಅದೇ ಎರಡನೇ task.
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
Yes or no?
Yes.
Yes, okay, start. ನಾವ್ ಹೇಳ ತನಕ 10 ಸೆಕೆಂಡ್ ಅದು ಹೇಳ ತನಕ ಒತ್ಬೇಕಷ್ಟೇ. ಹೇಳ ತನಕ ಒತ್ಬೇಕಷ್ಟೇ. ಏನಂತೀರ? ಹೇಳ ತನಕ ಒತ್ಬೇಕು. ಸ್ಟಾರ್ಟ್ ಮಾಡು. ತಂಗಿ ಕೈಲಿ ಕಾಲು ಒತ್ಸ್ಕೊಳಕ್ಕಿರೋ ಮಜಾ ನಿಮಗೆ ಗೊತ್ತಿಲ್ಲ.
ನೀನು ಸಾಮಾನ್ಯದೋ.
ಎಸ್, ಕಮೆಂಟ್ ಮಾಡಿ ಬೇಗ ಬೇಗ ಸೈಂಗ್ ಎಷ್ಟು ಬರತ್ತಂದ. ಅವನಿಗೆ ಭರತಣ್ಣಂಗೆ ಅವಾಗ ತೋರಿಸ್ತೀನಿ ನಾನು.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಡ?
ರಿವೆಂಜ್ ತೀರಿಸ್ಕೋಬಾರ್ದ? ಎಷ್ಟೆಲ್ಲ ಮುಖಕ್ಕೆಲ್ಲ ಪೌಡರ್ ಇದ್ ಮಾಡ್ದ, ಕುಂಕುಮದೆಲ್ಲ ಇದ್ ಮಾಡ್ದ, ಕಾಲು ಒತ್ತಿಸ್ಕೊಂತವನೆ, ಇನ್ನೂ ಏನೇನೋ ಮಾಡಿಸ್ತಾನಲ್ಲ.
ಒತ್ತು ಒತ್ತು.
ನಾನು ರಿವೆಂಜ್ ತೀರಿಸ್ಕೋಬೇಕಲ್ವಾ? ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಡಿ, ಅದಾದ್ಮೇಲೆ ಕಮೆಂಟ್ ಮಾಡಿ. ಏನಂತ ಹೇಳಿ ಕಮೆಂಟ್ ಅಲ್ಲಿ ಸೇಯಿಂಗ್ ಎಷ್ಟು ಬರತ್ತಂತ ಕಮೆಂಟ್ ಮಾಡಿ, ಓಕೆನಾ?
ಪಾರ್ಟ್ 2 ಅಂತಲೂ ಕಮೆಂಟ್ ಮಾಡಿ, ಸೇಯಿಂಗ್ ಎಷ್ಟು ವರ್ಷಿಣಿ ಅಂತ. ಪಾರ್ಟ್ 2ನು ಮಾಡೋಣ ಇದನ್ನ. ನಿಧಾನ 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 ಗೊತ್ಬೇಕು, ನಿಧಾನಕ್ಕೆ. ಅಷ್ಟೊಂದು ಜ್ವರ ಗೊತ್ತಂಗಿಲ್ಲ. ಈ ಅಷ್ಟೊಂದೆಲ್ಲ ಜ್ವರ ಗೊತ್ತಂಗಿಲ್ಲ, ಸ್ವಲ್ಪ ನಿಧಾನ ಗೊತ್ಬೇಕು, ನಿಧಾನಕ್ಕೆ.
ಓ, ಹಿಂಗ್ ಹಿಂಗ್ ಗೊತ್ತಾನಾ? ಹಿಂಗ್ ಹಿಂಗೆ ಇಷ್ಟಿಷ್ಟು.
ಸರಿ, ಒತ್ತು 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 ಸುಮ್ಮನೆ. ಆ ಕಡೆ ಆ ಕಡೆ, ಆ ಬೀಳು, ಹಂಗೆ ನಿಧಾನಕ್ಕೆ. ಗೈಸ್, ಅವಳು ಎರಡನೇದು ಕಂಪ್ಲೀಟ್ ಮಾಡ್ಬಿಟ್ಲು. ಇದೊಂದು ಮಾತ್ರ ಒಂದು ಟಫ್ ಆಗಿರೋ ಕೊಡೋಣ ಅಂತ ತಲೆನ ಈಗ ತಾನೇ ಬಾಚ್ಕೊಂಡವಳೆ. ವರ್ಷ ಬಾಯ್ಲಿ.
ಈಗ ಒಂದನೇ ಟಾಸ್ಕ್ ಕಂಪ್ಲೀಟ್ ಮಾಡಿದೆ, ಎರಡನೇ ಟಾಸ್ಕ್ ಕಂಪ್ಲೀಟ್ ಮಾಡಿದೆ. ಈಗ ಮೂರನೇ ಟಾಸ್ಕ್ ಕೊಡ್ತಾ ಇದ್ದೀನಿ. ಅದನ್ನ ಮಾಡ್ತೀಯಾ ಮಾಡಲ್ವ? YesOrNo?
Task ಹೇಳು.
ಈಗ ಟಾಸ್ಕ್ನ ಹೇಳ್ತೀನಿ. ಮೂರನೇ ಟಾಸ್ಕ್ ಬಂದು ಏನು ಅಂತಂದ್ರೆ, ಈಗ ಅಷ್ಟು ಚೆನ್ನಾಗಿ ತಲೆ ಬಾಚ್ಕೊಂಡಿದ್ಯಲ್ಲ, ಅಷ್ಟು ತೆಗೆದು ಫುಲ್ಲು ತಲೆ ಕೆದಕೊಂಡು ಹಿಂಗೆ ಪೋಸ್ ಕೊಡ್ಬೇಕು ವಿಡಿಯೋಗೆ.
ನಾನು
Yes or no? Yes or no ಮಾತ್ರ ಹೇಳ್ಬೇಕು. No? YesOrNo? ಬೇಗ.
ಎಸ್.
ಜೋರಗಳು ಜೋರಾಗೆ.
S.
Okay, let's begin. 3. ಈಗ ಮೂರನೇದು ಟಾಸ್ಕು, ಕ್ರೇಜಿಯಸ್ಟ್ ಟಾಸ್ಕ್ ಕೊಟ್ಟಿದ್ದೀನಿ, ಅದನ್ನ ರೆಡಿ ಮಾಡ್ತವಳೆ. ಯಾರ್ಯಾರೆಲ್ಲ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ ಪಟ ಅಂತ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ವಿಡಿಯೋಸ್ಗಳು ಬರ್ತಾ ಇರ್ತವೆ. ಸ್ಟಾರ್ಟ್. ತಲೆನ ನೋಡಿದ್ ಹಿಂಗ್ ಅನ್ಬೇಕು. ಉಲ್ಟಾ ಉಲ್ಟಾ. ಊ ಅಕ್ಕ ಹಂಗಲ್ಲ, ಓ ಅಕ್ಕ ಹಂಗಲ್ಲ. ಏ, ನಾನು ಹೇಳ್ದಂಗ್ ಮಾಡ್ಬೇಕು ಅಷ್ಟೇ. ನಾನು ಹೆಂಗ್ ಹೇಳ್ತೀನಿ ಹಂಗೆ ಹೇಳ್ಬೇಕಷ್ಟೇ, ಓಕೆನಾ? ಹಂಗಲ್ಲ, ಫುಲ್ಲು ಹಂಗೂ ಅಲ್ಲ.
ಎಣ್ಣೆ ಹಚ್ಚಿದ್ರೆ ಚೆನ್ನಾಗ್ ಬರಲ್ಲ.
ಅವೆಲ್ಲ ಗೊತ್ತಿಲ್ಲ, ನಾ ಮಾಡ್ಬೇಕಷ್ಟೇ. ಮಾಡ್ಬೇಕು ಅಂದ್ರೆ ಮಾಡ್ಬೇಕು. ಹಂಗಿಲ್ಲ ಹಂಗಿಲ್ಲ.
ಒಟ್ನಲ್ಲಿ ಒಂದ್ ತಲೆ ಕೆದ್ರೈತಾನೆ, ತಲೆ ಕೆದ್ರೈತಾನೆ ಇವನು, ಅದು ಕೆದ್ರಿಲ್ವಾ ಅಷ್ಟೇ.
Yes or no? Yes or no? Yes ಅಂದಿತ್ತಾನೆ. ಬಾಯಿ ಮುಚ್ಚ ಮುಖ. ಈಗ ನೋಡಿ ಹೆಂಗಿರುತ್ತೆ ಅಂತ. ಹಾ, ಆಯ್ತಾ? ಏ ಹಂಗಿಲ್ಲವಾ, ಹಂಗಿಲ್ಲ. ಒಂದನೇ ಟಾಸ್ಕ್, ಎರಡನೇ ಟಾಸ್ಕ್ ಎಲ್ಲ ಕಂಪ್ಲೀಟ್ ಮಾಡಿ ಮೂರನೇ ಟಾಸ್ಕ್ ಕಂಪ್ಲೀಟ್ ಮಾಡಕ್ಕೋಳೆ. ಈಗ ನಾಲ್ಕನೇ ಟಾಸ್ಕ್ ಕೊಡ್ತಾ ಇದ್ದೀನಿ. ನಾಲ್ಕನೇ ಟಾಸ್ಕ್ ಬಂದು head massage. Yes or no?
Yes.
ನನಗೆ ಹೆಡ್ ಮಸಾಜ್ ಮಾಡ್ಬೇಕು, ಅದು ನಾನು ಹೇಳೋ ತನಕ. Yes or no?
ಹೇಳೋ ತನಕ.
Yes or no?
Yes.
Okay, start ಮಾಡು.
ಆಯಿಲ್ ಹಾಕೋದ್ ಬೇಡವಾ?
ಹಾ, ಇಲ್ಲ ಇಲ್ಲ, ಬೇಡ, ಹಂಗೆ ಮಾಡು. ಏ ಮಾಡ್ಬೇಕಷ್ಟೇ, ನಂಗೆ ಜಾಸ್ತಿ ರೋಸ್ಬಾರ್ದು. ಕ್ಲೀನಾಗಿ ಮಾಡು, ಅದು ಮಸಾಜ್ ಕ್ಲೀನಾಗಿ ಮಾಡ್ಬೇಕು. ಏಯ್ ಬಿಡ್ತೀನಿ. ಏ ಹಂಗ ಹಂಗಲ್ಲ ಹಂಗಲ್ಲ ಹಂಗಲ್ಲ, ಸುಮ್ ಕೂಕ. ನಿಧಾನ ಮಾಡ್ಬೇಕು ಮತ್ತೆ ಅಷ್ಟೊಂದು ತಲೆ ತಲೆಗೆ ಹೊಡುದು. ನಿಧಾನ ಮಾಡು, ತಲ ನಿಧಾನ ತಲೆ ಮಸಾಜ್ ಮಾಡ್ಬೇಕು. ಹಂಗೆ ತಲೆ ತಲೆಗೆ ಹೊಡೆದ್ರೆ ನೋವಲ್ಲ ನೋಡು.
ಸುಮ್ಮನೆ ಇಷ್ಟೇ ಟಚಿಂಗ್ ಟಚಿಂಗ್ ಮಾಡ್ತೆ.
ಸೊ ಇದು ವೇಸ್ಟ್ ಕಾಸು ಇದೆಲ್ಲ. ಇದೆಲ್ಲ ನಾನು ಈ ಟಾಸ್ಕೆ ಕ್ಯಾನ್ಸಲ್ ಮಾಡ್ಬಿಡ್ತೀನಿ ಇಷ್ಟೊಂದು ಇದು ಮಾಡಿದ್ರೆ. ನೆಟ್ಟು ಮಾಡಿದ್ರೆ ಮಾಡು, ಇಲ್ಲ ಅಂದ್ರೆ ಟಾಸ್ಕೆ ಕ್ಯಾನ್ಸಲ್ ಆಗುತ್ತೆ, ಬೇರೆ ಟಾಸ್ಕ್ ಕೊಡ್ಬೇಕು.
ಇದು ಭಯ ಅಂದ್ರೆ. ಅಯ್ಯೋ, ನನ್ನ ತಲೆ ಕೂದಲು ನೋಡು ಗೈಸ್, ಈ ಥರ ಟಾಸ್ಕ್ ಕೊಟ್ಬಿಟ್ಟು ಎಂಥ ಒಂದು ಟಾಸ್ಕ್ ಕೊಟ್ಟೆನು. ಥು. ಈಗ ನಾಲ್ಕನೇ ಟಾಸ್ಕ್ ಒಂದು ಕ್ರೇಜಿಯಸ್ಟ್ ಕೊಡ್ತಾ ಇದ್ದೀನಿ. ಬಾಯ್ ವರ್ಷ. ಈಗ ನಾಲ್ಕನೇ ಟಾಸ್ಕ್ ಕೊಡ್ತಾ ಇದ್ದೀನಿ. ನಾಲ್ಕನೇ ಟಾಸ್ಕ್ ಏನಂತಂದ್ರೆ, ಹೂವಿನ ಬಾಣದಂತೆ ಸಾಂಗ್ ನೀನ್ ಆಡ್ಬೇಕು. Yes or no?
ಹಾ, ಎಸ್. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲೆಯಲ್ಲಿ ಮೂಡಿರೋ ಪ್ರೇಮದಂತೆ. ಅಷ್ಟೇ ಸಾಕು. ಶೀತಲವಾದಂತೆ ಬಂದ ನೀನು, ನೀ ಬಂದ ಮೇಲೆ ಮುಂದೆ ಬಾಕಿ ಮಾತೇನು? ಆ ಸಾಕು.
ಟಾಸ್ಕ್ ಮಾತ್ರ ಸಖತ್ತಾಯಿತು ಅಂತ ನನಗೂ ಗೊತ್ತು, ನಿಮಗೂ ಗೊತ್ತಿರುತ್ತೆ. ಹೆಂಗಿತ್ತು ಟಾಸ್ಕು ಅದು ಹೂವಿನ ಬಾಣದಂತೆ ಸಾಂಗು? ಕಮೆಂಟ್ ಮಾಡಿ.
ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಂಗೆ ಹೊಸ ಹೊಸ ವ್ಲಾಗ್ ಹಾಕ್ತೀವಿ, ಅದನ್ನು ನೋಡಿ. ಇವಾಗ ಕಮೆಂಟ್ ಮಾಡಿ ಫಸ್ಟ್.
ಗೈಸ್, ನೀವು ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ. ಇಲ್ಲಿ ತನಕ ಮಾಡಿದ್ದು ನಿಮ್ಮ ಎಂಟರ್ಟೈನ್ಮೆಂಟಿಗೋಸ್ಕರ ಮಾತ್ರ. ಇದು ಯಾವುದೇ ಪರ್ಸ್ನಲ್ ದ್ವೇಷಗಳು ಇರುವುದಿಲ್ಲ ಅಂತ ನಾನು ಹೇಳ್ತೀನಿ. ಅದಕ್ಕೋಸ್ಕರ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ. ನನ್ನ ಚಾನಲ್ಗೆ ಹೊಸದಾಗಿ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗೈಸ್, ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂತೀವಿ. ಯಾಕೆಂದ್ರೆ ನಾನು ವಿಡಿಯೋ ಮಾಡಿದೀವಿ. ನಾನು ಇವತ್ತೇ ಫಸ್ಟ್ ಮಾತಾಡ್ತಾ ಇರೋದು. ಏನಾದ್ರು ತಪ್ಪಿದ್ರೆ ಕ್ಷಮಿಸ್ಬಿಡಿ. ಫಸ್ಟ್ ಕಮೆಂಟ್ ಮಾಡಿ ಗೈಸ್, ಪ್ಲೀಸ್ ಗೈಸ್. ಒಂದು ಫಸ್ಟ್ ನಾನು ರಿವೆಂಜ್ ತೀರಿಸ್ಕೋಬೇಕು. ಪ್ಲೀಸ್ ಪ್ಲೀಸ್, ನೀವು ಕಮೆಂಟ್ ಮಾಡಿದ್ರೆ ನಾನು ರಿವೆಂಜ್ ತೀರಿಸ್ಕೊಳಕ್ಕಾಗತ್ತೆ. ಪಾರ್ಟ್ 2 ಅಂತ ಕಮೆಂಟ್ ಮಾಡಿ, ಸೆಂಗ್ ಎಷ್ಟು ಬರೋದಂತ ಕಮೆಂಟ್ ಮಾಡಿ. Please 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 guys, please. ಇದು ಹಂಬಲ್ ರಿಕ್ವೆಸ್ಟ್, ಪ್ಲೀಸ್ ಕಮೆಂಟ್ ಮಾಡಿ ಗೈಸ್.